ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮಹಾದೇವನ ಹಿಂದಿನಿಂದ ಕೈಕಟ್ಟಿ ಮೈ ತುಂಬ ಬಳ್ಳಿಯಿಂದ ಸುತ್ತಿ ಮಲಗಿಸಿರ್ತಾರೆ. ಆಗ ರವಿ ನಿಂತಿರ್ತಾರೆ. ಆಗ ಭರತ್ ಮಲ್ಲಿಕಾರ್ಜುನ್ ಬರ್ತಾರೆ. ಓಹೋ, ಒಬ್ಬೊಬ್ಬರು ಸಾಕಾಗಲಿಲ್ಲ ಅಂತ ಇಬ್ಬಿಬ್ಬರು ಒಟ್ಟಿಗೆ ಬಂದಿದ್ದೀರಾ ಪೊಲೀಸಪ್ಪ, ಇಲ್ಲಿ ನೋಡು ಲಾಠಿ ಕೊಡು, ಶುರು ಹಚ್ಕೊಳ್ಳಿ ಅಂತಾನೆ ಮಹಾದೇವ. ಆಗ ಭರತ್, ಇವನ್ ಚಿಕ್ಕಪ್ಪಂಗೆ ಊಟ ತರೋಕೆ ಹೇಳಿದ್ದೆ, ಅವನು ಏನಾದರೂ ಒಳಗಡೆ ಬಂದುಬಿಟ್ಟಾನೋ, ಹೋಗಲ್ಲಿ ತಡಿಯೋ ಅಂತಾನೆ. ರವಿ ಅಲ್ಲಿಂದ ಹೊರಗಡೆ ಬರ್ತಾರೆ. ಆಗ ಶ್ರೀಧರ್ ಊಟ ತರ್ತಾರೆ. ಎಲ್ಲಿಗೆ ಹೋಗ್ತಿದ್ದೀರಾ ಅಂತಾರೆ ರವಿ. ಸರ್, ಬೆಳಿಗ್ಗೆಯಿಂದ ನನ್ನ ಮಗ ಏನೂ ತಿಂದಿಲ್ಲ, ಒಂದು ನಿಮಿಷ ಊಟ ಕೊಟ್ಟು ಬರ್ತೀನಿ ಅಂತಾರೆ ಶ್ರೀಧರ್. ರೀ, ಹಾಗೆಲ್ಲ ಬಿಡೋಕ್ಕಾಗಲ್ಲ ರೀ, ಕೊಡ್ರಿ ನಾನೇ ಕೊಡ್ತೀನಿ ಅಂತಾರೆ ರವಿ. ಸರ್, ಭರತ್ ಸರ್ ಹೇಳಿದ್ದಾರೆ ಊಟ ತಂದು ಕೊಡಿ ಅಂತ, ನೀವು ಹೆಂಗೆ ಸರ್ ಬಿಡೋಕ್ಕಾಗಲ್ಲ ಅಂತಿದ್ದೀರಾ, ಏನು ನಡೀತಿದೆ ಇಲ್ಲಿ ಅಂತಾರೆ ಶ್ರೀಧರ್. ರೀ, ಅದೆಲ್ಲ ಗೊತ್ತಾಗೋದಿಲ್ಲ ನಿಮಗೆ, ಕೊಡ್ರಿ ಊಟ ನಾನೇ ಕೊಡ್ತೀನಿ ಅಂತಾರೆ ರವಿ. ಸರ್, ಒಂದೇ ಒಂದು ನಿಮಿಷ ಊಟ ಕೊಟ್ಟು ಅವನ ಮುಖ ನೋಡ್ಕೊಂಡು ಬರ್ತೀನಿ, ಆಗಲ್ಲ ಅಂತ ಹೇಳಬೇಡಿ ಸರ್ ಪ್ಲೀಸ್ ಅಂತಾರೆ ಶ್ರೀಧರ್. ಈಗೇನು ಊಟ ಕೊಡಬೇಕೋ ಬೇಡವೋ ಅಂತಾರೆ ರವಿ. ತಗೊಳ್ಳಿ ಅಂತ ಶ್ರೀಧರ್ ಬೇಜಾರಿಂದ ಊಟ ಕೊಟ್ಟು ಅಲ್ಲೇ ಕೂತ್ಕೋತಾರೆ. ಈಚೆ ಭರತ್, ಯಾಕೋ ಮಹಾದೇವ ಬಡ್ಕೋತಿದ್ಯಾ, ಬದುಕೋ ಆಸೆ ಇಲ್ವೇನೋ ನಿನಗೆ ಅಂತಾನೆ. ಅಯ್ಯೋ ಸಾಹೇಬ್ರೆ, ನಮ್ಮಮ್ಮ ನನ್ನ ಜಾತಕ ತೋರ್ಸವ್ರೆ, ನಂದು ದೀರ್ಘಾಯುಷ್ಯ ಅಂತಾನೆ ಮಹಾದೇವ. ಎಷ್ಟು ಕೊಬ್ಬು ಇವನಿಗೆ ಅಂತಾನೆ ಭರತ್. ಮನುಷ್ಯನ ಸರ್ ಇವನು, ಬೇರೆ ಮನುಷ್ಯನಿಗೆ ಇಷ್ಟೇ ಏಟು ಬಿದ್ದಿದ್ರೆ ಸತ್ತೋಗ್ಬಿಡ್ತಿದ್ದ, ಇವನಿಗೆ ಒಂಚೂರು ನೋವೇ ಆಗ್ತಿಲ್ವಲ್ಲ ಸರ್ ಅಂತಾನೆ ಮಲ್ಲಿಕಾರ್ಜುನ. ಏ ಮಹಾದೇವ, ಈ ಮುಂಡಾಟದಿಂದ ನಿನಗೇನು ಸಿಗುತ್ತೆ ಅಂತಾನೆ ಭರತ್. ಮುಂಡಾಟ ಮಾಡ್ತಿರೋದು ನಾನಲ್ಲ ಸಾಹೇಬ್ರೆ, ನೀವು. ನಾನು ಮಾಡದೇ ಇರೋ ಅಪರಾಧನ ಮಾಡಿವ್ನಿ ಅಂತ ಒಪ್ಸೋಕೆ ನೋಡ್ತಿದ್ದೀರಾ, ಅದು ಈ ಉಸುರೊಳ್ಳೆ ಮಾತು ಕಟ್ಕೊಂಡು. ಸಾಹೇಬ್ರೆ, ನಿಮ್ಮ ಲಾಟಿಗಿಂತ ಬೇಗ ನಿಮ್ಮ ಕೋಪನೇ ಕರಗೋಯ್ತು, ನಿಮ್ಮ ತಾಳ್ಮೆ ಮುರಿದಂಗೆ ನನ್ನ ಧೈರ್ಯ ಮುರಿಯೋಕ್ಕಾಗಕ್ಕಿಲ್ಲ ಅಂತಾನೆ ಮಹಾದೇವ. ಛೇ ಅಂತ ಕೂಗ್ತಾನೆ ಭರತ್. ಮಹಾದೇವ ನಗ್ತಾ, ಬೊಂಬೆ ಆಡ್ಸೋನು ಮೇಲೆ ಕುಂತವನೇ, ನನಗೆ ನಿನಗೆ ಯಾಕೆ ಟೆನ್ಷನ್ನು ಅಂತ ಜೋರಾಗಿ ನಗ್ತಾನೆ. ಸಿಟ್ಟಿಂದ ಭರತ್ ಅಲ್ಲಿಂದ ಬರ್ತಾನೆ. ಈಚೆ ಕಲ್ಯಾಣಿ, ಪಂಚಮಿ ಅಳಬೇಡ, ನಿಮ್ಮ ಅಣ್ಣಂಗೆ ಏನೂ ಆಗಿಲ್ಲ, ಧೈರ್ಯವಾಗಿರು ಅಂತಾರೆ. ಆಗ ಕಾವ್ಯ ಮಹಾದೇವನ ಶರ್ಟ್ ತಂದು ತೋರಿಸಿ, ಅತ್ತೆ ನೋಡಿ ಈ ಬಟ್ಟೆ ಎಷ್ಟೊಂದು ಕೊಳೆಯಾಗಿದೆ, ಇದು ಸಾಕಲ್ವಾ ಅತ್ತೆ ಮಹಾದೇವ್ ತಪ್ಪು ಮಾಡಿದ್ದಾರೆ ಅಂತ ಹೇಳೋದಕ್ಕೆ? ನಾನು ವಿನಾಕಾರಣ ಮಹಾದೇವ್ ಮೇಲೆ ತಪ್ಪು ಹೊರಿಸ್ತಿಲ್ಲ ಅಂತಾಳೆ ಕಾವ್ಯ. ಇಲ್ಲ ಕಾವ್ಯ, ನನ್ನ ಮಗ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು, ಅವ್ನು ತಪ್ಪು ಮಾಡಿದರೆ ಖಂಡಿತವಾಗ್ಲೂ ಒಪ್ಕೋತಿದ್ದ. ಗರುಡನ ಕೈನ ಕತ್ತರಿಸಿದಾಗಲೂ ಸಹ ನಾನು ಹೀಗೆ ಮಾಡಿದೆ ಅಂತ ಸೀದಾ ಬಂದು ನನ್ನ ಹತ್ರ ಹೇಳ್ದ. ತಪ್ಪು ಮಾಡಿದ ಮೇಲೆ ತಲೆ ಮರೆಸ್ಕೊಳ್ಳೋ ವ್ಯಕ್ತಿತ್ವ ಅವನಿಗೆ ಇಲ್ಲ. ಮಾಡಿದ ತಪ್ಪನ್ನು ಒಪ್ಕೊಳ್ಳೋ ಗುಂಡಿಗೆ ಇದೆ ನನಗೆ, ನನ್ನ ಮಗನಿಗೆ. ಅವ್ನು ಖಂಡಿತವಾಗ್ಲೂ ತಪ್ಪು ಮಾಡಿರಲ್ಲ ಕಾವ್ಯ, ದಯವಿಟ್ಟು ನಿನ್ನ ಫ್ರೆಂಡ್ಗೆ ಫೋನ್ ಮಾಡಿ ಮಾತಾಡು. ಅವ್ನು ಎಳ್ಕೊಂಡು ಹೋಗಿದ್ದ ರೀತಿ ನೋಡಿದರೆ ನನಗೆ ಯಾಕೋ ಭಯ ಆಗ್ತಿದೆ. ಅವನಿಗೆ ಫೋನ್ ಮಾಡಿ ಹೇಳು ಕಾವ್ಯ, ನನ್ನ ಮಗನಿಗೆ ಹೊಡೆಯೋದಾಗಲಿ ಬಡಿಯೋದಾಗಲಿ ಏನೂ ಮಾಡಬಾರ್ದು ಅಂತ ನಿನಗೆ ಕೈ ಮುಗಿದು ಬೇಡ್ಕೋತೀನಿ ಅಂತಾರೆ ಕಲ್ಯಾಣಿ. ಅತ್ತೆ ಏನಿದು, ಯಾಕೆ ಹೀಗೆಲ್ಲ ಮಾತು ಮಾತಾಡ್ತಿದ್ದೀರಾ, ಸಮಾಧಾನವಾಗಿರಿ ನೋಡಿ, ನಾನು ಭರತ್ ಹತ್ರ ಮಾತಾಡ್ತೀನಿ ಸರಿನಾ ಅಂತ ಕಾವ್ಯ ಭರತ್ಗೆ ಕಾಲ್ ಮಾಡಿ ಲೌಡ್ ಸ್ಪೀಕರ್ಗೆ ಹಾಕ್ತಾಳೆ. ಆಗ ಭರತ್ ಫೋನ್ ನೋಡ್ತಾ, ಕಾವ್ಯ ಇಷ್ಟೊತ್ತಾದರೂ ಯಾಕೆ ಫೋನ್ ಮಾಡಲಿಲ್ಲ ಅನ್ಕೋತಿದ್ದೆ, ಕೊನೆಗೂ ಮಾಡಿಬಿಟ್ಲು ಅಂತ ಕಾಲ್ ರಿಸೀವ್ ಮಾಡಿ, ಹಾಂ ಕಾವ್ಯ ಅಂತಾನೆ ಭರತ್. ಭರತ್, ಮಹಾದೇವ್ ಕೊಲೆ ಪ್ರಯತ್ನ ಮಾಡಿದ್ದಾರೆ ಅಂತ ಅನಿಸ್ತಿಲ್ಲ, ಪ್ಲೀಸ್ ಅವ್ರ ಮೇಲೆ ಎಫ್ ಐ ಆರ್ ಫೈಲ್ ಮಾಡಬೇಡ ಅಂತಾಳೆ ಕಾವ್ಯ. ಅದು ಹಾಗಾಗೋದಿಲ್ಲ ಕಾವ್ಯ, ಯಾಕಂದರೆ ಇದು ಅಟೆಂಪ್ಟ್ ಟು ಮರ್ಡರ್ ಕೇಸ್ ಅಂತಾರೆ ಭರತ್. ಪ್ಲೀಸ್ ಭರತ್, ನನ್ನ ಅತ್ತೆ ತುಂಬಾ ಗಾಬರಿ ಆಗಿದ್ದಾರೆ, ನನ್ನ ಮಗ ತಪ್ಪು ಮಾಡಿಲ್ಲ, ಮಾಡಿದರೆ ಖಂಡಿತವಾಗ್ಲೂ ಒಪ್ಕೋತಿದ್ದ ಅಂತ ಹೇಳ್ತಿದ್ದಾರೆ. ಅವ್ರು ಹೇಳ್ತಿರೋದು ನೋಡಿದರೆ ಮಹಾದೇವ್ ತಪ್ಪು ಮಾಡಿಲ್ಲ ಅನ್ನಿಸ್ತಿದೆ, ಪ್ಲೀಸ್ ಏನಾದರೂ ಮಾಡು ಭರತ್ ಅಂತಾಳೆ ಕಾವ್ಯ. ಹಾಂ ಕಾವ್ಯ, ನೀನಾಗಿರೋದ್ರಿಂದ ಇದನ್ನು ಕೇಳ್ತಾ ಇದ್ದೀನಿ, ಇಲ್ಲ ಅಂತಂದರೆ ಬೇರೆ ಯಾರು ಹೇಳಿದರೂ ಕೇಳೋ ಮಗನೇ ಅಲ್ಲ. ಸದ್ಯಕ್ಕೆ ಎಫ್ ಐ ಆರ್ ಹಾಕೋದಿಲ್ಲ, ಆದರೆ ಮಂಡೇ ಒಳಗಡೆ ಮಹಾದೇವನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು. ನಿಮಗೆ ಅಷ್ಟರಲ್ಲಿ ಮಹಾದೇವ ಈ ಕೆಲಸ ಮಾಡಿಲ್ಲ ಅನಿಸಿದ್ರೆ ನಿಜವಾದ ಆರೋಪಿನ ತಂದು ನನಗೆ ಒಪ್ಪಿಸಿ, ಆಗ ಮಹಾದೇವನ ಸೇವ್ ಮಾಡ್ಬೋದು ಅಂತಾನೆ ಭರತ್. Thank you Bharat. ಇನ್ನೊಂದು ರಿಕ್ವೆಸ್ಟ್, ನನಗೆ ಗೊತ್ತು ನಿನಗೆ ಮಹಾದೇವ್ ಮೇಲೆ ಕೋಪ ಇದೆ ಅಂತ, ಆದರೆ ಅವ್ರು ಇರಿಟೇಟ್ ಮಾಡಬೇಡ ಪ್ಲೀಸ್, ಅವರನ್ನು ಚೆನ್ನಾಗಿ ನೋಡ್ಕೊ ಅಂತಾಳೆ ಕಾವ್ಯ. ಓಕೆ ಕಾವ್ಯ, ಚೆನ್ನಾಗಿ ನೋಡ್ಕೋತೀನಿ. ಕಾವ್ಯ, ಈಗ ನಾನು ಹಾಸ್ಪಿಟ್ಲಿಗೆ ವಿಸಿಟ್ ಮಾಡಿ ಗರುಡನ ಸ್ಟೇಟ್ಮೆಂಟ್ ತಗೋಬೇಕು. ದೇವರ ಹತ್ರ ಗರುಡ ಸಾಯಬಾರ್ದು ಅಂತ ಬೇಡ್ಕೋ ಕಾವ್ಯ, ಯಾಕಂದರೆ ಗರುಡ ಸತ್ತೋದ್ರೆ ನಿನ್ನ ಗಂಡನ ಕತೆ ಮುಗ್ದ ಹಾಗೇನೆ ಅಂತ ಕಾಲ್ ಕಟ್ ಮಾಡ್ತಾನೆ ಭರತ್. ಆಗ ಕಾವ್ಯ ಕಲ್ಯಾಣಿ ಶಾಕ್ ಆಗ್ತಾರೆ. ಅದನ್ನೆಲ್ಲ ಕೇಳಿಸ್ಕೊಂಡ ಮಹೇಶ್ವರಿ ಮೇಲ್ಗಡೆ ಬಂದು ಕಿಟ್ಟಿಗೆ ಕಾಲ್ ಮಾಡಿ ಎಲ್ಲೋ ಇದೆಯಾ ಅಂತಾರೆ. ಹಾಸ್ಪಿಟಲ್ಗೆ ಬಂದಿದ್ದೀನಿ ಅಕ್ಕ ಅಂತಾನೆ ಗರುಡ. ನಿನಗೊಂದು ವಿಶ್ ಮುಖ್ಯವಾದ ವಿಷಯ ಹೇಳಬೇಕಿತ್ತು ಕಣೋ, ಕಾವ್ಯ ಅವನ ಫ್ರೆಂಡ್ ಇದ್ದಾನಲ್ಲ ಡಿ ಎಸ್ ಪಿ, ಅವನಿಗೆ ಫೋನ್ ಮಾಡಿದ್ಲು, ಎಫ್ ಐ ಆರ್ ಹಾಕಬೇಡ ಅಂತ ಹೇಳ್ತಿದ್ಲು, ಅದಕ್ಕೆ ಅವನು ಒಪ್ಕೊಂಡ ಅಂತಾಳೆ ಮಹೇಶ್ವರಿ. ಹೌದಾ ಅಂತಾನೆ ಕಿಟ್ಟಿ. ಹೌದು ಕಣೋ, ಸೋಮವಾರ ಅವನ್ನ ಕೋರ್ಟ್ಗೆ ಕರ್ಕೊಂಡು ಹೋಗ್ತಾರಂತೆ. ಅಷ್ಟರ ಒಳಗಡೆ ನಿಜವಾದ ಆರೋಪಿ ಯಾರು ಅಂತ ಕಂಡು ಹಿಡಿದ್ರೆ ಅವರು ಬಿಟ್ಟು ಬಿಡ್ತಾರಂತೆ. ನೋಡು ಕಿಟ್ಟಿ, ಯಾವುದೇ ಕಾರಣಕ್ಕೂ ಗರುಡನ ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿರೋ ಅವನು ಮಾತ್ರ ಸಿಗಬಾರ್ದು ಅಂತಾರೆ ಮಹೇಶ್ವರಿ. ಚಿಂತೆ ಮಾಡಬೇಡ ಅಕ್ಕ, ಹಾಗೆಲ್ಲ ಏನೂ ಆಗಲ್ಲ ಅಂತಾನೆ ಕಿಟ್ಟಿ. ಗರುಡ ಸತ್ತೋದ್ರೆ ಮಹಾದೇವನ್ನ ಯಾರು ಕಾಪಾಡೋಕ್ಕೂ ಆಗಲ್ಲ ಅಂತ ಇದ್ದ ಆ ಪೊಲೀಸು ಅಂತಾರೆ ಮಹೇಶ್ವರಿ. ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿರೋದಕ್ಕ, ಆ ಗರುಡನ ಸಾಯಿಸು ಅಂತ ನಮ್ಮ ಹುಡುಗರಂಗೆ ಹೇಳಿದೆ. ಅವಸರದಲ್ಲಿ ಅರ್ಧಂಬರ್ಧ ಕೆಲಸ ಮಾಡಿದ್ದಾರೆ, ಅದನ್ನು ಪೂರ್ತಿ ಮಾಡೋಣ ಅಂತ ನಾನು ಇಲ್ಲಿಗೆ ಬಂದಿದ್ದೀನಿ. ಗರುಡನ ಕತೆ ಮುಗಿಸಿದ್ರೆ ಆ ಮಹಾದೇವನ ಕತೆ ಮುಗ್ದಂಗೆ ಶಾಶ್ವತವಾಗಿ ಜೈಲಲ್ಲಿ ಕೊಳೆಯೋ ಹಾಗೆ ಮಾಡ್ತೀನಿ ಅಂತಾನೆ ಕಿಟ್ಟಿ. ಕಿಟ್ಟಿ ಹುಷಾರು ಕಣೋ, ಏನಕ್ಕೋ ಬೇರೆ ಇದೆಲ್ಲ, ಏನಾದರೂ ಎಡವಟ್ಟಾದರೆ ಆಮೇಲೆ ನೀನು ಜೈಲಿಗೆ ಹೋಗಬೇಕಾಗುತ್ತೆ ಅಂತಾರೆ ಮಹೇಶ್ವರಿ. ನೀನೇನು ಚಿಂತೆ ಮಾಡಬೇಡ, ಯಾರಿಗೂ ಅನುಮಾನ ಬರದೇ ಇರೋ ಹಾಗೆ ನಾನು ನೋಡ್ಕೋತೀನಿ. ನನ್ನ ಪಂಚಮಿ ಮದುವೆ ಪ್ಲ್ಯಾನ್ ಮಾಡು, ನನ್ನ ಪ್ಲ್ಯಾನ್ ಪ್ರಕಾರ ಆ ಗರುಡನ ಕತೆನ ಮುಗಿಸ್ಬಿಡ್ತೀನಿ ಅಂತಾನೆ ಕಿಟ್ಟಿ. ಹುಷಾರು ಕಿಟ್ಟಿ, ನನಗೆ ತುಂಬ ಭಯ ಆಗ್ತಿದೆ ಅಂತಾರೆ ಮಹೇಶ್ವರಿ. ಭಯ ಪಡಬೇಡ ಅಂತ ಕಾಲ್ ಕಟ್ ಮಾಡಿ ಕಟ್ ಮಾಡ್ತಾನೆ ಕಿಟ್ಟಿ. ಆಗ ಪೂರ್ವಿ ಬಂದು, ಅಮ್ಮ ಇಲ್ಲಿ ಒಬ್ಬಳೇ ನಿಂತ್ಕೊಂಡು ಏನು ಮಾಡ್ತಿದ್ಯಾ, ಮೇಲಕ್ಕೆ ಒಬ್ಬಳೇ ಬಂದೆ ಅಂತಾಳೆ. ಏನೂ ಇಲ್ಲ ಕಣೆ, ಸುಮ್ಮನೆ ಬಂದೆ ಅಷ್ಟೇ ಅಂತಾರೆ ಮಹೇಶ್ವರಿ. ಗಾಬರಿ ಆಗಿರೋ ಥರ ಕಾಣ್ತಿದ್ಯಾ, ಮುಖ ಎಲ್ಲ ಸ್ವೆಟ್ಟಾಗಿದೆ ಅಂತಾಳೆ ಪೂರ್ವಿ. ಸೆಕೆ ಅಲ್ವಾ, ಸೆಕೆಗೆ ಬೆವರು ಬರ್ದೆ ಏನಾಗುತ್ತೆ ಹೇಳು ಅಂತ ಮಹೇಶ್ವರಿ ಅಲ್ಲಿಂದ ಹೋಗ್ತಾರೆ. ಈ ಅಮ್ಮ ಯಾಕೆ ಹಿಂಗಾಡ್ತಿದ್ದಾರೆ, ಇವತ್ತು ತಲೆ ಕೆಟ್ಟಿರಬೇಕು ಅನಿಸುತ್ತೆ ಅಂತಾಳೆ ಪೂರ್ವಿ. ಈಚೆ ರಾಮ್ ಹಾಸ್ಪಿಟಲ್ನಲ್ಲಿ ಕೂತ್ಕೊಂಡು ಖಂಡಿತ ಅಣ್ಣ ಈ ಥರ ಮಾಡಿರಲ್ಲ, ಅವನು ಯಾವತ್ತೂ ಅಷ್ಟೇ, ಅವನು ಏನೇ ಮಾಡಿದರೂ ಓಪನ್ ಆಗಿ ಹೇಳ್ತಾನೆ ಹೊರತು ಮುಚ್ಚುಮರೆ ಮಾಡಲ್ಲ. ಈ ಹಿಂದೆನೂ ಅವನು ತಪ್ಪು ಮಾಡಿ ಬಂದಾಗ ನಾನೇ ಮಾಡಿದ್ದೀನಿ ಅಂತ ಎಲ್ಲರ ಮುಂದೆ ಹೇಳಿದ್ದಾನೆ. ಅಷ್ಟು ಕಾನ್ಫಿಡೆಂಟಾಗಿ ಹೇಳ್ತಿದ್ದಾನೆ ಅಂದರೆ ಖಂಡಿತವಾಗ್ಲೂ ಅವನು ಇದನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ಇದನ್ನೆಲ್ಲ ಯಾರು ಮಾಡಿದ್ದಾರೆ, ಇದ್ರ ಹಿಂದೆ ಇರೋ ಕಲ್ಪ್ರಿಟ್ ಯಾರು ಅಂತ ಪತ್ತೆ ಹಚ್ಚಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಕಾವ್ಯ ಪ್ರೇಮ ಅಲ್ಲಿಗೆ ಬರ್ತಾರೆ. ನೀವಿಬ್ಬರು ಏನು ಮಾಡ್ತಿದ್ದೀರಾ ಇಲ್ಲಿ ಅಂತಾನೆ ರಾಮ್. ನಾನು ಕಾವ್ಯ ಗರುಡ ಅವ್ರ ಹತ್ರ ಮಾತಾಡೋಕೆ ಬಂದ್ವಿ ಅಂತಾಳೆ ಪ್ರೇಮ. ಗರುಡ ಹತ್ರ ಮಾತಾಡೋದಾ ಅಂತಾನೆ ರಾಮ್. ಹೌದು ರಾಮ್, ಮಹಾದೇವ್ ಅವರ ಇಂಥ ತಪ್ಪು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅವರು ಈ ಥರ ಮಾಡೋದು ಇಲ್ಲ, ಅವರಿಗೆ ಸುಮ್ಮನೆ ಶಿಕ್ಷೆ ಆಗ್ತಿದೆ ಅಂತ ನನಗನ್ನಿಸ್ತಿದೆ ಅಂತಾಳೆ ಪ್ರೇಮ. ಮಹಾದೇವ್ ಇದರಿಂದ ಹೊರಗಡೆ ಬರಬೇಕು ಅಂದರೆ ನಾವು ಗರುಡವನ್ನು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತಾಳೆ ಕಾವ್ಯ. ಹೌದು, ಇವಾಗ ಗರುಡ ಅವರು ಎಲ್ಲಿ ಸಿಗ್ಬೋದು ನಮಗೆ ಅಂತಾಳೆ ಪ್ರೇಮ. ಪ್ರೇಮ, ನಾನು ಅದಕ್ಕೆ ಕಾಯ್ತಿದ್ದೀನಿ, ಅವನಿಗಿನ್ನೂ ಪ್ರಜ್ಞೆ ಬಂದಿಲ್ಲ, ಪ್ರಜ್ಞೆ ಬಂದ ಮೇಲೆ ನಾವೆಲ್ಲ ಹೋಗಿ ಮಾತಾಡೋಣ ಸರಿನಾ ಅಂತಾನೆ ರಾಮ್. ಆಗ ಒಂದು ಸಿಸ್ಟರ್ ಬಂದು, ಸರ್ ಗರುಡ ಅನ್ನೋ ಪೇಷಂಟ್ಗೆ ಪ್ರಜ್ಞೆ ಬಂದಿದೆ, ಮನು ಸರ್ ಹೇಳೋಕೆ ಹೇಳಿದರು, ಹಾಗೆ ಪೊಲೀಸ್ನವ್ರು ಕೂಡ ಬಂದಿದ್ದಾರೆ ಅಂತ ನರ್ಸ್ ಹೋಗ್ತಾಳೆ. ಬನ್ನಿ ಹೋಗೋಣ ಅಂತ ರಾಮ್ ಕಾವ್ಯ ಪ್ರೇಮನ್ ಜೊತೆ ಬರ್ತಾನೆ. ಈಚೆ ಮಲ್ಲಿಕಾರ್ಜುನ್ ಗರುಡನ ಹತ್ರ ಹೇಗಿದ್ಯಾ, ತುಂಬ ನೋವಾಗ್ತಿದ್ಯಾ ಅಂತಾನೆ. ಹ್ಞೂ ಬಾವ ಅಂತಾನೆ ಗರುಡ. ಆಗಲ್ಲಿಗೆ ರಾಮ ಪ್ರೇಮ್ ಮ ಕಾವ್ಯ ಬರ್ತಾರೆ. ನೋಡಿ ಗರುಡ, ಇವಾಗ ನಾನು ಬಂದಿರೋದು ನಿಮ್ಮ ಸ್ಟೇಟ್ಮೆಂಟ್ ತಗೊಳ್ಳೋದಕ್ಕೆ, ಅವತ್ತು ಏನೇನಾಯಿತು ಅಂತ ಕ್ಲೀನಾಗಿ ಹೇಳಿ, ಯಾವ ಪಾಯಿಂಟು ಮಿಸ್ ಆಗಬಾರ್ದು, ರವಿ ಬರ್ಕೊಳ್ಳಿ ಅಂತಾರೆ ಭರತ್. ನಾನು ದಿನ ಕೆಲಸ ಮುಗಿಸಿ ಮನೆಗೆ ಹೋಗೋ ಥರ ಅವತ್ತು ಕೆಲಸ ಮುಗಿಸಿ ಮನೆಗೆ ಹೋಗ್ತಿದ್ದೆ. ಆವಾಗ ಮಹಾದೇವ ಹಿಂದಿನಿಂದ ಬಂದು ನನಗೆ ಮುಸ್ಕಾಕಿ ಗಟ್ಟಿಯಾಗಿ ಹಿಡ್ಕೊಂಡು ಜೋರಾಗಿ ಹೊಡೆಯೋಕ್ಕೆ ಶುರು ಮಾಡ್ದ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ತಪ್ಪಿಸ್ಕೊಳ್ಳೋಕ್ಕೆ ತುಂಬ ಟ್ರೈ ಮಾಡಿದೆ. ಅವನು ಗಟ್ಟಿಯಾಗಿ ಹಿಡ್ಕೊಂಡಿರೋದ್ರಿಂದ ಬಿಡಿಸ್ಕೊಳ್ಳೋಕ್ಕೆ ಆಗಲಿಲ್ಲ. ನನಗೂ ದಿಕ್ಕು ತೋಚದೆ ನನ್ನ ಸೊಂಟದಲ್ಲಿರೋ ಚಾಕುನ ತೆಗೆದು ಬೀಸೋಕ್ಕೆ ಟ್ರೈ ಮಾಡಿದೆ ಸರ್. ಆಗ ಅವನು ಆ ಚಾಕುನ ಗಟ್ಟಿಯಾಗಿ ಹಿಡ್ಕೊಂಡ. ನಾನು ಜೋರಾಗಿ ಎಳೆದೆ, ಅದು ಅವನ ಕೈ ಕೊಯ್ದುಕೊಳ್ತು, ರಕ್ತ ಬರೋಕ್ಕೆ ಶುರುವಾಯಿತು. ಮತ್ತೆ ಒಂದೆರಡು ಸಲ ಬೀಸಿದೆ ಸರ್. ಆಗ ಅವನ ಎದೆಗೆ ಮೈಕೈಗೆ ಪೆಟ್ಟಾಯಿತು. ಇನ್ನೊಂದು ಸಲ ಚುಚ್ಚೋಣ ಅಂತ ಮುಂದೆ ಹೋದೆ ಸರ್. ಆವಾಗ ಅವನೇ ನನಗೆ ಚುಚ್ಚಿಬಿಟ್ಟು ಓಡಿ ಹೋಗ್ಬಿಟ್ಟ ಸರ್ ಅಂತಾನೆ ಗರುಡ. ಸರ್ ಒಂದೇ ಒಂದು ನಿಮಿಷ ನಾನು ಮಾತಾಡ್ತೀನಿ. ಅಲ್ಲ ಗರುಡ ಅವರೇ, ನಿಮಗೆ ಮುಸ್ಕು ಹಾಕಿದ ಮೇಲೆ ಹೊಡೆಯೋಕ್ಕೆ ಶುರು ಮಾಡಿದರು ಅಂತ ಹೇಳಿದ್ರಲ್ಲ, ನಿಮಗೆ ಮುಸ್ಕಾಕಿ ಹೊಡೆಯೋಕ್ಕೆ ಶುರು ಮಾಡಿದ ಮೇಲೆ ಅದು ಅಣ್ಣನೇ ಹೊಡೆದಿದ್ದು ಅಂತ ನಿಮ್ಗೆ ಹೇಗೆ ಗೊತ್ತು? And one more thing, attack ಮಾಡಿದ್ರಲ್ಲ ಅವ್ರ ಮೈಯೆಲ್ಲ ಗಾಯ ಮಾಡಿದ್ದೀನಿ ಅಂತ ಹೇಳಿದ್ರಿ, ಆದರೆ ಅಣ್ಣನ ಮೈಯಲ್ಲಿ ಯಾವ ಮಾರ್ಕು ಇಲ್ವಲ್ಲ ಸರ್? ಅಣ್ಣನ ನೀವು ಕರೆಕ್ಟಾಗಿ ಚೆಕ್ ಮಾಡಿದ್ದೀರಾ ಅಲ್ವಾ? ಅಣ್ಣನ ಮೈಯಲ್ಲಿ ಯಾವುದಾದ್ರೂ ಮಾರ್ಕ್ ಇದೆಯಾ? ಜೊತೆಗೆ ಅಟ್ಯಾಕ್ ಮಾಡಿದೆ, ಕೈಗೆ ಚಾಕುವಿನಿಂದ ಇರಿದು ಮಾರ್ಕ್ ಮಾಡಿದ್ದೀನಿ ಅಂತ ಹೇಳಿದರು, ಆದರೆ ಅಣ್ಣನ ಕೈಯಲ್ಲಿ ಯಾವ ಮಾರ್ಕು ಇಲ್ವಲ್ಲ? ಇದನ್ನೆಲ್ಲ ನೋಡಿದ ಮೇಲೆ ಕ್ಲಿಯರಾಗಿ ಗೊತ್ತಾಗ್ತಿದೆ ಅಣ್ಣ ಯಾವ ತಪ್ಪು ಮಾಡಿಲ್ಲ ಅಂತ ಅಂತಾನೆ ರಾಮ್.
ರಾಮ್ ಹೇಳ್ತಿರೋದು ಸರಿಯಾಗೇ ಇದೆ, ಮಹಾದೇವ್ ಅವರು ಈ ತಪ್ಪು ಮಾಡಿಲ್ಲ ಅಂತಾಳೆ ಪ್ರೇಮ. ಮಹಾದೇವ್ ಮೈ ಮೇಲೆ ಆಗಿರೋ ಗಾಯ ಬಿದ್ದಿರೋದ್ರಿಂದ ಆಗಿರೋದು, ಚಾಕು ಚುಚ್ಚಿ ಅಲ್ಲ. So he is not a culprit ಅಂತಾಳೆ ಕಾವ್ಯ. ಸರಿ, ಇವಾಗಾದರೂ ಗೊತ್ತಾಯ್ತಾ ಮಹಾದೇವ ಅವರದ್ದು ಯಾವ ತಪ್ಪು ಇಲ್ಲ, ಅವರಿಗೆ ಸುಮ್ಮನೆ ಶಿಕ್ಷೆ ಆಗ್ತಿದೆ ಅಂತಾಳೆ ಪ್ರೇಮ. ಅಣ್ಣ ಮಾಡಿಲ್ಲ ಅಂದರೆ ಬೇರೆ ಯಾರು ಮಾಡಿರ್ಬೋದು ಇದನ್ನು ಅಂತಾನೆ ರಾಮ್. ಆಗ ರಾಮ್ಗೆ ಕಿಟ್ಟಿ ಅಟ್ಯಾಕ್ ಮಾಡಿಸಿದ ರೌಡಿ ಅಲ್ಲೇ ಆಸ್ಪತ್ರೆಯಲ್ಲಿ ರಾಮ್ ಹತ್ರ ಟ್ರೀಟ್ಮೆಂಟ್ ತಗೊಳ್ತಾ ಇರೋದು ನೆನಪಾಗಿ ಅವನ ಹತ್ರ ಏನಾಯಿತು ಅಂತ ಕೇಳಿದಾಗ ಅದು ದನ ಗುದ್ದಿದ್ದು ಅಂತ ಹೇಳಿರ್ತಾನೆ. ಆಗ ರಾಮ್ಗೆ ಅದು ನೆನಪಾಗಿ, ಸರ್ ಒಂದು ನಿಮಿಷ ಮಾತಾಡ್ತೀರಿ, ನಾನು ಬರ್ತೀನಿ ಈಗ ಅಂತ ರಾಮ್ ಅಲ್ಲಿಂದ ರೌಡಿ ಹತ್ರ ಬರ್ತಾನೆ. ಈಚೆ ಕಿಟ್ಟಿ ರೌಡಿ ಹತ್ರ, ಏಯ್ ಕೊಟ್ಟಿರೋ ಒಂದು ಕೆಲಸನೂ ನೆಟ್ಟಗೆ ಮಾಡೋಕ್ಕಾಗೋದಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗುತ್ತೆ ನಿನ್ನ ಕೈನಲ್ಲಿ, ಹೋಗಿ ಹೋಗಿ ನಿನ್ನ ಹತ್ರ ಕೆಲಸ ಹೇಳಿದನಲ್ಲ ಅಂತಾನೆ. ಅಣ್ಣ ಪ್ಲೀಸ್ ನಿಲ್ಲಿಸಿ, ಗರುಡನ ಅಲ್ಲೇ ಹೊಡೆಯೋಕೆ ಪ್ಲ್ಯಾನ್ ಮಾಡಿದ್ದು ಮಿಸ್ ಆದ ಅವನು ಇದೇ ಹಾಸ್ಪಿಟಲ್ನಲ್ಲಿ ಬಂದು ಸೇರ್ಕೊಂಡಿದ್ದಾನೆ, ಈ ಸಲ ಮಿಸ್ ಆಗಲ್ಲಣ್ಣ ಅಂತಾನೆ ರೌಡಿ. ಆಗ ಡೋರ್ ಶಬ್ದ ಆಗುತ್ತೆ. ಆಗ ಕಿಟ್ಟಿ ಬಾತ್ರೂಮ್ ಒಳಗೆ ಓಡಿ ಹೋಗ್ತಾನೆ. ರಾಮ್ ರೌಡಿ ಹತ್ರ ಬಂದು ಇದೆಲ್ಲ ಹೇಗಾಯಿತು ಅಂತ ಹೇಳಿದ್ರಿ ಅಂತಾನೆ. ಅದೇ ದನ ಆಯಿತು ಅಂತ ಹೇಳಿದ್ನಲ್ಲ ಸರ್ ಅಂತಾನೆ ರೌಡಿ. ಸುಳ್ಳು ಹೇಳ್ತಿದ್ದೀರಾ ಅಂತಾನೆ ರಾಮ್. ನಾನ್ಯಾಕೆ ಸುಳ್ಳು ಹೇಳಲಿ ಸರ್ ಅಂತಾನೆ ರೌಡಿ. ಮರ್ಯಾದೆಯಿಂದ ಸತ್ಯ ಒಪ್ಕೊಳ್ಳಿ, ಇದೆಲ್ಲ ನೋಡ್ತಿದ್ರೆ ಚಾಕುವಿನಿಂದ ಇರಿತ ಆಗಿರೋದು ಅಂತ ಚೆನ್ನಾಗಿ ಗೊತ್ತಾಗ್ತಿದೆ, ಗರುಡನ ಮೇಲೆ ಅಟ್ಯಾಕ್ ಮಾಡಿರೋದು ನೀವೇ ತಾನೇ ಅಂತಾನೆ ರಾಮ್. ಸರ್ ಏನು ಸರ್ ಬಾಯಿಗೆ ಬಂದಾಗ ಮಾತಾಡ್ತಿದ್ದೀರಾ, ಏನೋ ಹಾಸ್ಪಿಟಲ್ ಚೆನ್ನಾಗಿದೆ ಅಂತ ಬಂದು ಸೇರಿಕೊಂಡೆ, ನನ್ನ ಮೇಲೇ ಆಪಾದನೆ ಹೊರಿಸ್ತಿದ್ದೀರಾ ಅಂತಾನೆ ರೌಡಿ. ಮರ್ಯಾದೆಯಿಂದ ಕೇಳ್ತಿದ್ದೀನಿ, ನಿಜ ಒಪ್ಕೊಂಡ್ರೆ ನಿನಗೂ ಒಳ್ಳೆಯದು ನನಗೂ ಒಳ್ಳೆಯದು ಅಂತಾನೆ ರಾಮ್. ಆವಾಗಲೇ ಹೇಳಿದ್ನಲ್ಲ ಸರ್ ಹಸು ಬಂದು ಗುದ್ದಿದ್ದು ಅಂತ, ಇದೇ ನನ್ನ ಹೇಳಿದರೆ ನನ್ನ ಮೇಲೆ ಗೂಬೆ ಕೂರಿಸ್ತಿದ್ದೀರಾ ಸರ್, ಇದೊಂದೇ ಹಾಸ್ಪಿಟ್ಲ ಇರೋದು, ಇಲ್ಲಿರೋಕ್ಕೆ ನನಗಿಷ್ಟ ಇಲ್ಲ, ನಾನು ಹೋಗ್ತೀನಿ ಅಂತ ರೌಡಿ ಹೋಗುವಾಗ ಅವನ ಕಾಲರ್ ಪಟ್ಟಿನ ಇಟ್ಕೊಂಡು ನಿನಗೆ ಮರ್ಯಾದೆ ಕೊಡ್ತಾ ಇರೋದು ಜಾಸ್ತಿ ಆಯಿತು ಅಂತ ನೀನೇ ಪ್ರೂವ್ ಮಾಡ್ತಿದ್ಯಾ, ಗರುಡನ ಮೇಲೆ ಅಟೆಂಪ್ಟು ಮರ್ಡರ್ ಮಾಡಿದ್ದು ನೀನು ಅಂತ ನನಗೆ ಚೆನ್ನಾಗಿ ಗೊತ್ತು. ಲೇ ನೀನು ಮಾಡಿರೋ ತಪ್ಪಿಗೆ ನಮ್ಮಣ್ಣ ಶಿಕ್ಷೆ ಅನುಭವಿಸ್ತಿದ್ದಾನೆ ಕಣೋ, ನೂರು ಜನ ಅಪರಾಧಿಗೆ ಶಿಕ್ಷೆ ಆಗಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅನ್ನೋ ಪಾಲಿಸಿನ ಫಾಲೋ ಮಾಡೋನು ನಾನು, ಮರ್ಯಾದೆಯಿಂದ ನಿಜ ಒಪ್ಕೊಂಡ್ರೆ ಸರಿ ಅಂತಾನೆ ರಾಮ್. ಸರ್ ನಿಮಗೇನಾದರೂ ತಲೆ ಕೆಟ್ಟಿದ್ಯಾ, ಮಾಡದೇ ಇರೋ ಅಪರಾಧನ ನನ್ನ ಮೇಲೆ ಯಾಕೆ ಹೊರಿಸ್ತಿದ್ದೀರಾ ಅಂತಾನೆ ರೌಡಿ. ಹೋ ನೀನು ಹೀಗೆಲ್ಲ ಕೇಳಿದರೆ ಬಾಯಿ ಬಿಡಲ್ಲ ಅನ್ಸತ್ತೆ, ಗರುಡನ ಎನ್ಕ್ವೈರಿ ಮಾಡೋಕ್ಕೆ ಪೊಲೀಸ್ನವರು ಹಾಸ್ಪಿಟ್ಲಿಗೆ ಬಂದಿದ್ದಾರೆ, ಅವ್ರ ಕೈಲೇ ಮಾತಾಡಿಸ್ತೀನಿ ಅಂತ ಪೊಲೀಸ್ ಅಂತ ಕೂಗ್ತಾನೆ ರಾಮ್. ಇದೊಂದು ಹಾಸ್ಪಿಟಲ್ ಅಲ್ಲ ಅಂತ ರಾಮ್ನ ತಳ್ಳಿ ರೌಡಿ ಅಲ್ಲಿಂದ ಓಡ್ತಾನೆ. ಆಗ ರಾಮ್ ರೌಡಿನ ಅಟ್ಟಿಸ್ಕೊಂಡು ಹೊರಗಡೆ ಬರ್ತಾನೆ. ಅವನ ಕೆನ್ನೆಗೆ ಸರಿಯಾಗಿ ಬಾರಿಸ್ತಾನೆ. ಆಗ ಭರತ್ ಅಲ್ಲೇ ಇರ್ತಾನೆ. ಅವನು ಹತ್ರ ಬರ್ತಾನೆ. ನನ್ನ ಏನು ಗೂಬೆ ನನ್ನ ಮಗ ಅಂದ್ಕೊಂಡಿದ್ಯಾ, ಮರ್ಯಾದೆಯಿಂದ ಒಪ್ಕೊಂಡ್ರೆ ಸರಿ, ಒಪ್ಕೊಳ್ಳಲ್ಲ ಅಲ್ವಾ ಸರ್, ಗರುಡನ ಮೇಲೆ ಅಟೆಂಪ್ಟ್ ಮರ್ಡರ್ ಮಾಡಿದ್ದು ಇವನೇ ಸರ್, ಕೈಯಲ್ಲಿ ಮಾರ್ಕ್ ಇತ್ತು ಅಂತ ಹೇಳಿದ್ನಲ್ಲ ನೋಡಿ ಸರ್, ಇದೇ ಮಾರ್ಕು, ಮೈಯೆಲ್ಲ ಮಾರ್ಕಿದೆ, ತೆಗೆಯೋ ಶರ್ಟ ಅಂತ ತೋರಿಸ್ತಾನೆ ರಾಮ್. ಗರುಡ ಕಂಪ್ಲೇಂಟ್ನಲ್ಲಿ ಏನೆಲ್ಲ ಕೊಟ್ಟಿರೋ ಅದೆಲ್ಲ ಮ್ಯಾಚ್ ಆಗ್ತಿದೆ ಸರ್, ಇವನೇ ಸರ್ ಅವನೇ ಅಂತಾನೆ ರಾಮ್. ನಂತರ ಮಹಾದೇವನ ಹೊರಗಡೆ ಜೈಲಿಂದ ಹೊರಗಡೆ ಕರ್ಕೊಂಡು ಬರ್ತಾರೆ. ಸೋಮವಾರದ ಒಳಗೆ ಅಪರಾಧಿನ ಹಿಡ್ ಹಿಡ್ದು ತರ್ತೀನಿ ಅಂದಿದ್ದೀನಿ, ಹಿಡ್ಕೊಟ್ಟಿದ್ದೀನಿ ಅಂತಾನೆ ರಾಮ್. ಪ್ರೇಮ ಕಲ್ಯಾಣಿಗೆ ಕಾಲ್ ಮಾಡಿ ಮಹಾದೇವನ ಕರ್ಕೊಂಡು ಬರ್ತಾ ಇದ್ದೀವಿ ಅಂತಾಳೆ. ಕಲ್ಯಾಣಿ ಖುಷಿ ಆಗ್ತಾರೆ. ನಂತರ ರಾಮ್ ಮತ್ತು ಮಹಾದೇವನಿಗೆ ಆರತಿ ಮಾಡಿ ಮನೆಯೊಳಗೆ ಕರ್ಕೋತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.